ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ಒಂದು ದಿನದ ಮಾಹಿತಿ ಅರಿವು ಕಾರ್ಯಾಗಾರ ನೆಲ್ಲಿಹುದಿಕೇರಿಯ ಕೆಎಂ ಸಭಾಂಗಣದಲ್ಲಿ ನಡೆಯಿತು. Naima education and welfare charitable ಟ್ರಸ್ಟ್ನ ಗೌರವ ಉಪಾಧ್ಯಕ್ಷ ಅಫ್ಜಲ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಾಗಾರವನ್ನು ಎಸ್ಎನ್ಡಿಪಿ ಜಿಲ್ಲಾಧ್ಯಕ್ಷ ವಿಕೆ ಲೋಕೇಶ್ ಉದ್ಘಾಟಿಸಿದರು. ವಿದ್ಯಾರ್ಥಿಗಳು ಗಾಂಜಾ ಸೇರಿದಂತೆ ಇನ್ನಿತರ ದುಶ್ಚಟಗಳಿಗೆ ಬಲಿಯಾಗದೆ ಆರೋಗ್ಯ ಕಾಪಾಡಿಕೊಳ್ಳಬೇಕು, ಜೀವನದಲ್ಲಿ ಗುರಿಯನ್ನಿಟ್ಟುಕೊಂಡು ಮುನ್ನಡೆಯಬೇಕು, ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕು. ಇದಕ್ಕೆ ಪೋಷಕರ ಸಹಕಾರವೂ ಅಗತ್ಯ ಎಂದರು. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಆಸಕ್ತಿ ಇರುವ ವಿದ್ಯಾರ್ಥಿಗಳಿಗೆ ಸರಿಯಾದ ಮಾರ್ಗದರ್ಶನ ಇರೋದಿಲ್ಲ. ಮಾಹಿತಿಯ ಕೊರತೆಯಿಂದಾಗಿ ಅವಕಾಶಗಳಿಂದ ವಂಚಿತರಾಗ್ತಾರೆ. ಅಂತಹವರಿಗಾಗಿ ಕಾರ್ಯಾಗಾರ ಹಮ್ಮಿಕೊಂಡಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಬಹುಶಃ ಈ ಸುತ್ತಮುತ್ತ ಎಲ್ಲೂ ಕೂಡ ಕೊಡಗು ಜಿಲ್ಲೆಯಲ್ಲೇ ಹೇಳ್ಬೋದು, ಎಲ್ಲೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದಿಷ್ಟು ತರಬೇತಿಯನ್ನು ಕೊಡುವಂಥದ್ದು, ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬುವಂಥ ಕೆಲಸ ಮತ್ತು ಒಂದು ಮಾರ್ಗದರ್ಶನ ಮಾಡಲಿಕ್ಕೆ ಯಾವುದೇ ಒಂದು ಸಂಸ್ಥೆ ಕೂಡ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಕೂಡ ವಿಪರ್ಯಾಸ. ಹಾಗಾಗಿ ಒಂದು ಒಳ್ಳೆಯ ಆಯ್ಕೆಯನ್ನ ತಾವು ಆಯ್ಕೆ ಮಾಡ ಆಯ್ಕೆ ಮಾಡ್ಕೊಂಡಿದ್ದೀರಿ. ಹಾಗಾಗಿ ನೈಮಾ ಸಂಸ್ಥೆಯರು ಕೂಡ ಆ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಯನ್ನು ಕೂಡ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ಎಲ್ಲದಕ್ಕೂ ಕೂಡ ನಾವು ಬೋರ್ಡ್ ಎಕ್ಸಾಮ್ ಅಲ್ಲಿ ಹೇಳಿದೆ ಒಂದಿಷ್ಟು ಮೂರು ಭಾಗದಿಂದ ಪ್ರಯತ್ನಗಳನ್ನ ಬಂದು ನಾವು ಸ್ಕೋರನ್ನು ಒಂದಿಷ್ಟು ಪಡಿತೇವೆ. ಆದ್ ಆದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ಬಂದಾಗ ಯಾವ ರೀತಿ ಅನ್ನೋದು ಕೂಡ ನಮಗಂತೂ ಗೊತ್ತಿರ್ಲಿಕ್ಕಿಲ್ಲ. ಹೇಳಿದ್ರು ಒಬ್ರು ಉಪನ್ಯಾಸಕರು ಇಲ್ಲಿ ಬಂದು ಮಾತಾಡ್ತಾ, ನಮ್ಮೂರಿನವ್ರು ನೌಶಾದ್ ಹೇಳ್ತಾ ಇದ್ರು, ಸೊ ಡಿಗ್ರಿ ಹೋದಾಗ ಅಡ್ಮಿಷನ್ಗೆ ಯಾಕಪ್ಪ ಶಾಲೆಗೆ ಬಂದೆ ಅಂತ ಹೇಳಿದ್ರೆ, ಅಪ್ಪ ಅಮ್ಮ ಕಳಿಸಿದ್ರು, ಯಾವುದೋ ಕೋರ್ಸ್ ಬಿ ಎ ಇರ್ಬೋದು, ಬಿ ಕಾಮ್ ಇರ್ಬೋದು, ಯಾವುದಕ್ಕೋ ಅಥವಾ ಜಾಬ್ ಓರಿಯೆಂಟೆಡ್ ಕೋರ್ಸ್ ಇರ್ಬೋದು, ಪೋಷಕರ ಒತ್ತಾಯದ ಮೇರೆಗೆ ಬರ್ತಾರೆ ಅಂತ ಹೇಳಿ.
ಹಲವು ರೀತಿಯಲ್ಲಿ ಪ್ರತ್ಯೇಕತೆಯಿಂದ ಕಾರ್ಯನಿರ್ವಹಿಸ್ತಾ ಇರುವಂತಹ ಯುವಕರೆಲ್ಲರನ್ನೂ ಒಂದು ಕಡೆ ಒಗ್ಗೂಡಿಸಿ ನೆಲ್ಲಿಹುದಿಕೇರಿ ಯಂಗ್ ಮುಸ್ಲಿಂ ಅಸೋಸಿಯೇಷನ್ ಅನ್ನುವಂತಹ ಒಂದು ಸಂಸ್ಥೆಯನ್ನ ನೆಲ್ಲಿಹುದಿಕೇರಿಯಲ್ಲಿ ಕೋವಿಡ್ ಸಂದರ್ಭದಲ್ಲಿ ಹುಟ್ಟುಹಾಕಲಾಯಿತು. ತದನಂತರ ಕೋವಿಡ್ ಆದ ನಂತರ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಆ ಹಲವಾರು ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ಕೆಲವು ವಿದ್ಯಾರ್ಥಿಗಳು ಶಾಲೆಯಿಂದ ಮತ್ತು ಕಾಲೇಜಿಂದ ಹೊರಗುಳಿಯಬೇಕಾಯಿತು. ಆ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಬರದ ಹಾಗೆ ಅವರ ಶೈಕ್ಷಣಿಕ ಆ, ಗುಣಮಟ್ಟ ಮತ್ತು ಅವರು ಏನು ಓದ್ತಾ ಇದ್ರು ಆ ಪರೀಕ್ಷೆಯನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಅವರ ಶಿಕ್ಷಣ ಮುಂದುವರಿಸಲಿಕ್ಕೆ ಸುಮಾರು ಮಕ್ಕಳು ಶಾಲೆ ಬಿಟ್ಟರು, ಕಾಲೇಜ್ ಬಿಟ್ಟರು. ಸೊ ಅವರನ್ನೆಲ್ಲ ಶಿಕ್ಷಣದಿಂದ ವಂಚಿತರಾಗದಂತೆ ನೋಡ್ಕೊಳ್ಬೇಕಾಗಿರುವಂತಹ ಜವಾಬ್ದಾರಿಯನ್ನ ಈ ಸಂಘಟನೆ ವಹಿಸಿಕೊಂಡು ಅವರಿಗೆ ಪರ್ಯಾಯವಾಗಿ ಕ್ಲಾಸಸ್ ಅನ್ನ ಕೊಟ್ಟು ಶಾಲೆ ತರಗತಿಯಲ್ಲಿ ಏನು ಅವರಿಗೆ ಶಿಕ್ಷಣವನ್ನು ಕೊಡ್ತಾ ಇದ್ರು ಅದನ್ನು ಕೊಟ್ಟು ಅವರನ್ನ ಪರೀಕ್ಷೆ ಬರೆಸಿ ಅವರನ್ನ ಪಿ ಯು ಸಿ ಉತ್ತೀರ್ಣರಾಗುವಂತಹ ನಿಟ್ಟಿನಲ್ಲಿ ಊರಿನ ಎಲ್ಲರ ಸಹಕಾರದೊಂದಿಗೆ ಈ ಸಂಘಟನೆ ಕಾರ್ಯಾಚರಣೆಯನ್ನ ನಿರ್ವಹಿಸಿಕೊಂಡು ಬರ್ತಾ ಇತ್ತು.
ಈ ದೇಶದಲ್ಲಿ ಸಾಮಾನ್ಯ ಮಧ್ಯಮ ವರ್ಗ ಹಾಗೂ ಕೆಳ ಮಧ್ಯಮ ವರ್ಗದವರೆಲ್ಲ ಲಕ್ಷ ಆ ನಂಬರ್ ಸಂಬಳ ನೋಡಿದ್ದು, ಫಾರಿನ್ಗಳು ನೋಡಿದ್ದು, ಫೈವ್ ಸ್ಟಾರ್ ಹೋಟ್ಲ್ಗಳು ನೋಡಿದ್ದು, ಎಲ್ಲ ಲಕ್ಸುರಿ ಫೆಸಿಲಿಟಿಯನ್ನು ಈ ದೇಶದ ಮಧ್ಯಮ, ಕೆಳ ಮಧ್ಯಮ ವರ್ಗದವರು, ಕೆಳವರ್ಗದವರು ಹಾಗೂ ಜಾತಿ, ಮುಖ್ಯವಾಗಿ ನೀವು ಯಾವುದೇ I T sector ಹೋದ್ರೆ ನಿಮ್ಗೆ ಯಾವುದೇ ಫಾರ್ಮ್ ಫಿಲ್ ಮಾಡಕ್ ಹೋದ್ರೂ ಅಲ್ಲಿ ಜಾತಿ ಅನ್ನೋ ಕಾಲಮ್ ಇರೋದಿಲ್ಲ, ರಿಸರ್ವೇಷನ್ ಅನ್ನೋ ಕಾಲಮ್ ಇರೋದಿಲ್ಲ. ನಿಮ್ಮ ಸ್ಕಿಲ್ ಇದೆಯಾ, ಟ್ಯಾಲೆಂಟ್ ಇದೆಯಾ, ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಇದೇ ರೀತಿ ಇಲ್ಲಿ ಅದಕ್ಕೆ ನೀವು ಪಿ ಯು ಸಿ ಮಾಡಿ ಇಂಜಿನಿಯರಿಂಗ್ ಮಾಡಬೇಕು ಅಂತಲೇ ಇಲ್ಲ. ಈಗ ಇಲ್ಲಿರುವಂಥಲ್ಲ ಪಿ ಯು ಸಿ ಮಾಡಿ ಮಾಡಿದವರೇ ಇರ್ತೀರಾ. ನಿಮ್ಗೆ ಈಗಲೂ ಸಹ ಚಾನ್ಸ್ಗಳಿದೆ. ಬಿ ಸಿ ಎ ಮಾಡಿ, B S C computer science ಮಾಡಿ. ಈಗೆಲ್ಲ ಇಂಟಿಗ್ರೇಷನ್, ಇಂಟಿಗ್ರೇಟೆಡ್ ಕೋರ್ಸ್ಗಳು ಬರ್ತಾ ಇದೆ ಡೈರೆಕ್ಟ್ ಆಗಿ. ನೀವು ಬಿ ಸಿ ಎ ಮಾಡುವಾಗಲೇ ಇಂಟಿಗ್ರೇಟೆಡ್ ಕೋರ್ಸ್ ಇರುತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಸೈಬರ್ ಸೆಕ್ಯೂರಿಟಿ ಇದೆ, ಡಾಟಾ ಅನಾಲಿಟಿಕ್ಸ್ ಇದೆ. ಮಾಡಿ. ಗೌರ್ಮೆಂಟ್ ಜಾಬ್, ಗೌರ್ಮೆಂಟ್ ಸೆಕ್ಟರ್ ಹೋಗೋಕ್ಕಾಗಿಲ್ವಾ ನಿಮಗೆ? ಪ್ರೈವೇಟ್ ಸೆಕ್ಟರ್ ತುಂಬಾ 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 ಒಳ್ಳೆ ಆಪರ್ಚುನಿಟೀಸ್ ಇದೆ.
ಚಟುವಟಿಕೆಗಳಲ್ಲಿ ತೊಡಗಿರುವವರು, ಕ್ರಿಮಿನಲ್ ಆಕ್ಟಿವಿಟೀಸ್ನಲ್ಲಿ ತೊಡಗಿರುವವರು, ಗಾಂಜಾ ಅಫೀಮ್ನಲ್ಲಿ ತೊಡಗಿರುವವರಲ್ಲಿ ದೊಡ್ಡ ಮಟ್ಟದ ಜನರು ವಿದ್ಯಾವಂತರೇ ಆಗಿದ್ದಾರೆ. ಇವತ್ತು ಇಲ್ಲಿ ನೆರೆದಿರುವಂತಹ ಹೆಚ್ಚಿನ ವಿದ್ಯಾರ್ಥಿಗಳು, ನೀವು ಪೋಷಕರು ತಿಳ್ಕೊಳ್ಳಿ, ಹೆಚ್ಚಿನವರು B A, B Com, B S C ಓದುವವರು. ವಾಸ್ತವಾಂಶದಲ್ಲಿ ಈ ಕೋರ್ಸ್ಗಳು ಏನಿದೆಯೋ ಇದು ನಾನ್ ಸ್ಕಿಲ್ ಎಜುಕೇಶನ್.
ಕೊಟ್ಟು ಅವರನ್ನು ಸಮಾಜದ ಮುಖ್ಯವಾಗಿ ತರಲಿಕ್ಕೆ ಇವತ್ತು ಪೋಷಕರು ಮುಂದಾಗಬೇಕು. ಇವತ್ತು ಮಹಿಳೆಯರಿಗೆ ಓದಿಸೋದಿಲ್ಲ, ಮಹಿಳೆಯರು ಬೇಗ ಮದುವೆ ಮಾಡಿ ಕಳಿಸುವಂತ ಸಂದರ್ಭ ಇತ್ತು. ಇವತ್ತು ಸರ್ಕಾರ ಹದಿನೆಂಟು ವರ್ಷ ಏನು ಇವತ್ತು ಮದುವೆ ಪ್ರಾಯವನ್ನು ನಿಶ್ಚಯ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಆ ಮಹಿಳೆಯರು ಆ ವಯಸ್ಸಲ್ಲಿ ಮದುವೆ ಮಾಡಲಿಕ್ಕೆ ತಯಾರಿಲ್ಲ ವಿದ್ಯಾರ್ಥಿಗಳು. ಅದು ಅವರಿಗೆ ಉತ್ತಮ ವಿದ್ಯಾಭ್ಯಾಸ ಕೊಟ್ಟರೆ ಖಂಡಿತವಾಗಿಯೂ ನಮ್ಮ ಗ್ರಾಮದಲ್ಲಿ ನೋಡ್ತಾ ಹಿಂದೆ ನೋಡ್ತಾ ಇದ್ದೀವಿ ನಾವು, ಎಸ್ ಎಲ್ ಸಿಗೆ ಮಹಿಳೆಯರು ನಿಲ್ತಾ ಇದ್ರು.
ಇಂತಹ ಗ್ರಾಮೀಣ ಪ್ರದೇಶದಲ್ಲಿ ಅತ್ಯಂತ ಬಡ ಕುಟುಂಬದಿಂದ ಬಂದಂತಹ ವಿದ್ಯಾರ್ಥಿಗಳಿಗೆ ನೈಮ ಎಜುಕೇಷನ್ ಸಂಸ್ಥೆ ಈ ಒಂದು ಕಾರ್ಯ ಕಾರ್ಯಾಗಾರವನ್ನು ಏರ್ಪಡಿಸಿರ್ತಕ್ಕಂಥದ್ದು ಬಹಳ ಒಂದು ಶ್ಲಾಘನೀಯ ಹಾಗೂ ಒಂದು ಒಳ್ಳೆಯ ವಿಚಾರ.
ಸಹಾಯಕ ಪ್ರಾಧ್ಯಾಪಕರಾದ ನೆಲ್ಲಿಹುದಿಕೇರಿಯ ನೌಶಾದ್ ಮತ್ತು ತಿತಿಮತಿಯ ಶಾಕೀರ್ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿ ಸಂವಾದ ನಡೆಸಿದರು. ಕಾರ್ಯಾಗಾರದಲ್ಲಿ ನೆಲ್ಲಿಹುದಿಕೇರಿ ಸುತ್ತಮುತ್ತಲಿನ ಅರವತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ದ್ವಿತೀಯ ಪಿಯುಸಿ ವಾಣಿಜ್ಯ ವಿಭಾಗದಲ್ಲಿ ರಾಜ್ಯಕ್ಕೆ ಏಳನೇ ಸ್ಥಾನ ಪಡೆದ ನೆಲ್ಲಿಹುದಿಕೇರಿಯ ಜಾನ್ಸನ್ ಅವರ ಪುತ್ರಿ ಗೋಣಿಕೊಪ್ಪಲು ವಿದ್ಯಾನಿಕೇತನ ಶಾಲೆಯ ಚರಿಷ್ಮಾ ಹಾಗೂ ಕಲಾ ವಿಭಾಗದಲ್ಲಿ ಕೊಡಗಿಗೆ ಎರಡನೇ ಸ್ಥಾನ ಪಡೆದ ನೆಲ್ಲಿಹುದಿಕೇರಿಯ ಇಸ್ಮಾಯಿಲ್ ಎಂಬವರ ಪುತ್ರಿ ಸಿದ್ದಾಪುರದ ಇಕ್ರಾ ಶಾಲೆಯ ಸಫ್ನಾ ಅವರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ದ್ವಿತೀಯ ಪಿಯುಸಿಯಲ್ಲಿ ಅಧಿಕ ಅಂಕ ಗಳಿಸಿದ ನೆಲ್ಲಿಹುದಿಕೇರಿ ಭಾಗದ ವಿದ್ಯಾರ್ಥಿಗಳನ್ನು ಇದೇ ಸಂದರ್ಭ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ನೆಲ್ಲಿಹುದಿಕೇರಿ ಕೆಪಿಎಸ್ ವಿದ್ಯಾಸಂಸ್ಥೆಯ ಉಪಪ್ರಾಂಶುಪಾಲ ಅನಿಲ್ ಕುಮಾರ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಮೆಹಬೂಬ್ ಮಾಸ್ಟರ್, ಶಿಕ್ಷಕರಾದ ಭರತ್, ಜಾಫರ್, ಇಸ್ಮಾಯಿಲ್, ಸಿದ್ದಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಶಫೀಕ್, ಪ್ರಮುಖರಾದ A K Hakeem, doctor Uday Kumar, Joseph Sham, K M Basheer, Niyaz Suntikoppa, Sabu Varghese, K U Abdul Majeed, A K Abdulla, Safiya Mohammed, Hanif, Mustafa, Naushad, Jamsheer ಮತ್ತಿತರರು ಇದ್ದರು.